ನಮಸ್ಕಾರ, ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಬಿಜೆಪಿಯಲ್ಲಿ ಕೋರೆ, ರಮೇಶ್ ಕತ್ತಿ, ಪ್ರಕಾಶ್ ಶೆಟ್ಟಿ ರೇಸ್ನಲ್ಲಿ ಮೂವರಲ್ಲಿ ಯಾರಿಗೆ ಟಿಕೆಟ್? ಮೇಲ್ಮನೆಗಾಗಿ ನಡೆದಿದೆ ಮಹಾಯುದ್ಧ. ಈಗ ಆಲ್ರೆಡಿ ಕಾಂಗ್ರೆಸ್ನಲ್ಲಿ ಫೈನಲ್ ಆಗಿದೆ ಒಂದು ಹೆಸರು, ಮಲ್ಲಿಕಾರ್ಜುನ ಖರ್ಗೆ. ದೇವೇಗೌಡರಲ್ಲೂ ಕೂಡ ಹೆಸರು ಈಗ ಆಲ್ರೆಡಿ ಕೇಳಿ ಬಂದಿದೆ ಜೆಡಿಎಸ್ ನಲ್ಲಿ. ಇನ್ನ ಬಿಜೆಪಿಯಿಂದ ಇಬ್ಬರು ಕ್ಯಾಂಡಿಡೇಟ್ಸ್ ಯಾರು ಅನ್ನೋದೇ ಈ ಕ್ಷಣದವರೆಗೂ ಇರುವಂತ ಕುತೂಹಲ. Rajya Sabhaಗೆ ರಾಜ್ಯ BJPಯಿಂದ ಮೂವರ ಹೆಸರನ್ನ ಕಳುಹಿಸಲಾಗಿದೆ. ಆ ಮೂವರ ಹೆಸರು ಅಂದ್ರೆ ಪ್ರಭಾಕರ್ ಕೋರೆ, ಪ್ರಕಾಶ್ ಶೆಟ್ಟಿ, ರಮೇಶ್ ಕತ್ತಿ. ಈ ಮೂವರ ಹೆಸರನ್ನ ಕಳುಹಿಸಲಾಗಿರುವಂತದ್ದು. ಮೂವರಲ್ಲಿ ಇಬ್ಬರಿಗಷ್ಟೇ ಸೀಟು. ಆ ಇಬ್ಬರು ಯಾರು ಅನ್ನೋದೇ ಸದ್ಯದ ಕುತೂಹಲ. ಈ ಮೂವರಾದ್ರೂ ಇರ್ಬೋದು ಅಥವಾ ಈ ಮೂವರ ಹೆಸರು ಇಲ್ದನೂ ಇರ್ಬೋದು. ಹೈಕಮಾಂಡ್ ಯಾವ ರೀತಿಯಾದಂತ ನಿರ್ಧಾರನಾದ್ರೂ ಬೇಕಾದ್ರೆ ತಗೊಳುತ್ತೆ. ಬಂಡಾಯ ಎದ್ದಿದ್ದಂತ ಉಮೇಶ್ ಕತ್ತಿ ಮಾತಿಗೂ ಕೂಡ ಮನ್ನಣೆಯನ್ನ ಕೊಡ್ಲಾಗಿದೆ. ಕತ್ತಿ ಸಹೋದರ ರಮೇಶ್ ಕತ್ತಿ ಅವರ ಹೆಸರು ಕೂಡ ಶಿಫಾರಸನ್ನ ಮಾಡಲಾಗಿರುವಂತದ್ದು. ಉಮೇಶ್ ಕತ್ತಿ ಅವರು ಬಂಡಾಯ ಎದ್ದಿದ್ರು, ರಮೇಶ್ ಕತ್ತಿ ಅವರಿಗೆ ಕೊಡ್ಬೇಕು ಅಂತ. ಸೊ ಅವರ ಮಾತಿಗೂ ಮನ್ನಣೆಯನ್ನ ಕೊಟ್ಟು ಇಲ್ಲಿ ರಮೇಶ್ ಕತ್ತಿ ಅವರ ಹೆಸರನ್ನ ಕೂಡ ಶಿಫಾರಸು ಮಾಡಲಾಗಿದೆ. ಕೋರೆಗೆ ಕೊಡ್ದಿದ್ರೆ ರಮೇಶ್ ಕತ್ತಿಗೆ ಕೊಡ್ಲಿಕ್ಕೆ ಅರ್ಜಿಯನ್ನ ಹಾಕಿದಂತಾಗಿದೆ. ಇಲ್ಲಿ ಜೂನ್ ಒಂಬತ್ತಕ್ಕೆ ನಾಮಪತ್ರ ಸಲ್ಲಿಸಲಿಕ್ಕೆ ಕೊನೆ ದಿನ, ಸಾರಿ ಜೂನ್ ಒಂಬತ್ತಕ್ಕೆ ಎಸ್ ನಾಮಪತ್ರ ಸಲ್ಲಿಸಲಿಕ್ಕೆ ಕೊನೆ ದಿನ. ಇವತ್ತೇ ದೆಹಲಿ ಬಿಜೆಪಿ ನಾಯಕರಿಂದ ಫೈನಲ್ ಆಗುವಂತ ಸಾಧ್ಯತೆ ದಟ್ಟವಾಗಿದೆ. ಎರಡ್ ಸೀಟು, ಮೂವರಲ್ಲಿ ಇಬ್ಬರಿಗೆ ಚಾನ್ಸ್, ಮೂವರಿಗೆ ಕೋಕ್ ಕೊಡ್ತಾರಾ ಅನ್ನೋದು ಕಾದ್ ನೋಡ್ಬೇಕು. ಯಾಕಂದ್ರೆ ಮೂವರ ಹೆಸರಲ್ಲಿ ಇಬ್ಬರಲ್ಲಿ ಯಾರನ್ನಾದ್ರೂ ಸೆಲೆಕ್ಟ್ ಮಾಡ್ತಾರಾ ಅಥವಾ ಈ ಮೂವರಿಗೂ ಕೋಕ್ ಕೊಟ್ಟು ಹೈಕಮಾಂಡ್ ಮತ್ತಿನ್ಯಾರನ್ನಾದ್ರೂ ಸೆಲೆಕ್ಟ್ ಮಾಡುತ್ತಾ, ಆ ಇಬ್ಬರಿಗೆ ಏನಾದ್ರೂ ಸಿಗುವಂತ ಚಾನ್ಸಸ್ ಇದೆಯಾ ಅನ್ನುವ ಪ್ರಶ್ನೆ ಇದೆ. ಯಾರು ಆ ಇಬ್ಬರು, ಹಾಗಾದ್ರೆ ಯಾರಿಗೆ ಕೊಡುವಂತ ಚಾನ್ಸಸ್ ಇದೆ ಅಂತ ನೋಡೋದಾದ್ರೆ ಇಲ್ಲಿ ಪ್ರಭಾಕರ್ ಕೋರೆ, ಪ್ರಕಾಶ್ ಶೆಟ್ಟಿ, ರಮೇಶ್ ಕತ್ತಿಯನ್ನ ಬಿಟ್ಟು ಇನ್ನಿಬ್ಬರ ಹೆಸರು ಕೂಡ ಚಾಲ್ತಿಯಲ್ಲಿದೆ. ಬಿಜೆಪಿ ವರಿಷ್ಠರ ಮನಸ್ಸಲ್ಲಿದೆ ಇಬ್ಬರು ನಾಯಕರ ಹೆಸರು. ಆ ಇಬ್ಬರೇ ಕೆ ವಿ ಕಾಮತ್ ಅವರು, ಐಸಿಐಸಿಐನ ಮಾಜಿ ಅಧ್ಯಕ್ಷರು, ಹಾಗೆ ರಾಜ್ಯ ಬಿಜೆಪಿಯ ಉಸ್ತುವಾರಿಯಾಗಿರುವಂತ ಕೆ ಮುರಳೀಧರ್ ರಾವ್ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಸೊ ಇಲ್ಲಿ ಪ್ರಭಾಕರ್ ಕೋರೆ, ರಮೇಶ್ ಕತ್ತಿ, ಪ್ರಕಾಶ್ ಶೆಟ್ಟಿಯ ಜೊತೆಗೆ ಇವರ ಹೆಸರು ಹೈಕಮಾಂಡ್ ಮಟ್ಟದಲ್ಲಿ ಓಡಾಡ್ತಿರುವಂತದ್ದು. ರಾಜ್ಯ ಬಿಜೆಪಿ ಘಟಕ ಮೂವರು ಹೆಸರನ್ನ ಕಳುಹಿಸಿದೆ. ಇನ್ನ ಬಿಜೆಪಿ ಹೈಕಮಾಂಡ್ ಈ ಮೂವರು ಹೆಸರನ್ನ ಬಿಟ್ಟು ಇನ್ನಿಬ್ಬರಿಗೆ ಏನಾದ್ರೂ ಚಾನ್ಸಸ್ ಕೊಡಬಹುದಾದಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತದೆ. ಬಟ್ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕೆಂದ್ರೆ ರಾಜ್ಯ ಬಿಜೆಪಿ ಘಟಕ ಕಳಿಸಿರುವಂತ ಆ ಮೂವರ ಹೆಸರಲ್ಲೇ ಇಬ್ಬರ ಹೆಸರನ್ನ ಫೈನಲ್ ಮಾಡುತ್ತಾ ಅಥವಾ ಹೈಕಮಾಂಡೇ ಬೇರೆ ನಿರ್ಧಾರವನ್ನ ಕೈಗೊಂಡು ಅಚ್ಚರಿಯ ಎರಡು ಹೆಸರುಗಳನ್ನ ಘೋಷಣೆ ಮಾಡುತ್ತಾ ಅನ್ನೋದು ಸದ್ಯಕ್ಕೆ ಇರುವಂತ ಒಂದು ಕುತೂಹಲ. ಯಾವ ಕಾರಣಕ್ಕೋಸ್ಕರ ರಮೇಶ್ ಕತ್ತಿ ಅವರಿಗೆ ಕೊಡ್ಲಾಗ್ತಾ ಇದೆ ಅಂತ ನೋಡೋದಾದ್ರೆ, ಈ ಹಿಂದೆ ಚಿಕ್ಕೋಡಿ ಲೋಕಸಭಾ ಎಲೆಕ್ಷನ್ ಸಂದರ್ಭದಲ್ಲಿ ಅವರಿಗೆ ಟಿಕೆಟ್ ಮಿಸ್ ಆಗಿತ್ತು. ಆ ಸಂದರ್ಭದಲ್ಲಿ ಭರವಸೆಯನ್ನ ನೀಡಲಾಗಿತ್ತಂತೆ. ಸೊ ಹೀಗಾಗಿನೇ ಅವರ ಹೆಸರನ್ನ ಈಗ ಫೈನಲ್ ಮಾಡಿ ಕಳುಹಿಸಲಾಗಿರುವಂತದ್ದು.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನಂದ್ ಪಟೇಲ್ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಚಿದಾನಂದ್ ಪಟೇಲ್, ರಾಜ್ಯ ಬಿಜೆಪಿ ಘಟಕ ಮೂವರ ಹೆಸರನ್ನ ಕಳುಹಿಸಲಾಗಿದೆ. ಇಲ್ಲಿ ಇಬ್ಬರ ಹೆಸರು ಫೈನಲ್ ಆಗ್ಬೇಕಾಗಿರುವಂತದ್ದು. ಇನ್ನ ಬಿಜೆಪಿ ಹೈಕಮಾಂಡ್ ಮತ್ತೆ ಇನ್ನಿಬ್ಬರ ಹೆಸರು ಅಚ್ಚರಿಯಾಗಿ ಘೋಷಣೆ ಮಾಡಿದ್ರು ಮಾಡಬಹುದು ಅಂತ ಕೇಳಿ ಬರ್ತಾ ಇದೆ ಬಿಜೆಪಿ ವಲಯದಲ್ಲಿ. ಏನಾಗ್ತಾ ಇದೆ, ಏನಾಗಬಹುದು ಅಂತ ಅನ್ಸುತ್ತೆ?
ಪೃಥ್ವಿರಾಜ್, ರಾಜ್ಯ ಬಿಜೆಪಿ ಕೇಂದ್ರ ಸಂಸದೀಯ ಮಂಡಳಿಗೆ ಕಳ್ಸಿಕೊಟ್ರು ಕಳ್ಸಿಕೊಟ್ರು ಅಂತಂದ್ರೆ ಕೋರ್ ಕಮಿಟಿ ಹೆಸರು ಕಳ್ಸಿಕೊಟ್ರು ಅಂತ ಒಟ್ಟು ಐವರ ಹೆಸರುಗಳನ್ನ ಕಳ್ಸಿಕೊಟ್ಟಿದೆ. ಅದರಲ್ಲಿ ಪ್ರಕಾಶ್ ಶೆಟ್ಟಿ, ಪ್ರಭಾಕರ್ ಕೋರೆ, ಉಮೇಶ್ ಕತ್ತಿ, ನಿರ್ಮಲ್ ಕುಮಾರ್ ಸುರಾನ, ಪ್ರೊಫೆಸರ್ ಎಂ ನಾಗರಾಜ್, ಈ ಇಷ್ಟು ಹೆಸರುಗಳನ್ನ ಒಟ್ಟು ಐದು ಹೆಸರುಗಳನ್ನ ನಿನ್ನೆ ಆಯ್ಕೆ ಮಾಡಿ ಕೇಂದ್ರ ಸಂಸದೀಯ ಮಂಡಳಿಗೆ ಕಳ್ಸಿಕೊಟ್ಟಿದೆ. ಅಲ್ಲದೆ ಪ್ರಮುಖವಾಗಿ ಅವರು ಆ ಹಲವಾರು ಸುಧಾಮೂರ್ತಿ ಮತ್ತು ಕೆ ವಿ ಕಾಮತ್ ಅವರ ಹೆಸರನ್ನ ಬಿಟ್ಟಿದ್ದಾರೆ. ಯಾಕಂದ್ರೆ ಅವ್ರನ್ನ ಯಾವ ರೀತಿ ಬೇಕಾದ್ರೂ ಆಯ್ಕೆ ಮಾಡೋಕೆ ಅವಕಾಶ ಕೇಂದ್ರ ಸರ್ಕಾರಕ್ಕಿದೆ. ಯಾಕಂದ್ರೆ ಅವ್ರನ್ನ ನಾಮಿನೇಷನ್ ಕೂಡ ಮಾಡಬಹುದು. ಹಾಗಾಗಿ ಈ ಇಬ್ಬರ ಹೆಸರನ್ನ ಕಳ್ಸಿಕೊಟ್ಟಿಲ್ಲ. ಸದ್ಯಕ್ಕೆ ಈ ಐವರ ಹೆಸರನ್ನು ಕೊಟ್ಟಿದೆ. ಅದರಲ್ಲಿ ಬುದ್ಧಿವಂತಿಕೆಯನ್ನ ಮೆರೆದಿದ್ದಾರೆ. ಯಾಕಂತ ಹೇಳಿದ್ರೆ ಬೆಳಗಾವಿ ಜಿಲ್ಲೆಯ ರಮೇಶ್ ಕತ್ತಿ ಮತ್ತು ಪ್ರಭಾಕರ್ ಕೋರೆ ಅವರ ಎರಡೂ ಜನರ ಹೆಸರನ್ನ ಕೊಟ್ಟಿದ್ದಾರೆ. ಎರಡೂ ಜನರಲ್ಲಿ ಯಾರನ್ನಾದ್ರೂ ಬೇಕಾದ್ರೆ ಆಯ್ಕೆ ಮಾಡಿ ಅಥವಾ ಇಬ್ಬರನ್ನು ಕೈ ಬಿಡಿ ಬೇಕಾದ್ರೆ ಅನ್ನೋದು ಒಂದು ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಮತ್ತೊಂದು ಕಡೆ ಪ್ರಮುಖವಾಗಿ ಪ್ರಕಾಶ್ ಶೆಟ್ಟಿ ಅವರ ಹೆಸರು ಮುನ್ನೆಲೆಗೆ ಬಂದಿರುವಂತದ್ದು. ಪ್ರಕಾಶ್ ಶೆಟ್ಟಿ ಅವರ ಪರವಾಗಿ ಮುಖ್ಯಮಂತ್ರಿ ಪುತ್ರ B Y Vijayendra, C T Ravi, D V ಸದಾನಂದಗೌಡ ಸೇರಿದಂತೆ ಅನೇಕ ಅವರ ಪರವಾಗಿ ಬ್ಯಾಟಿಂಗ್ ಅನ್ನ ಮಾಡಿದ್ರು. ಅವರು ಉದ್ಯಮಿ ಕೂಡ ಹೌದು. ಆ ಪ್ರಕಾಶ್ ಶೆಟ್ಟಿ ಅವರ ಕೋರ್ ಕಮಿಟಿ ಸಭೆಯಲ್ಲಿ ಕೂಡ ಬಹುತೇಕ ಅವರನ್ನ ಡಿಪೆಂಡ್ ಮಾಡ್ಕೊಂಡಿರುವಂತದ್ದು. ಪ್ರಕಾಶ್ ಶೆಟ್ಟಿ ಅವರಿಗೆ ಅವಕಾಶವನ್ನು ಕೊಡ್ಲೇ ಒಂದು ಡಿಪೆಂಡ್ ಅನ್ನ ಮಾಡ್ಕೊಂಡಿರೋದು. ಅವರು ಪಕ್ಷ ಕೆಲವೊಂದ್ ಕಡೆ ಫಂಡ್ ರೈಸರ್ ಆಗಿದ್ದಾರೆ ಮತ್ತು ಬೇರೆ ಬೇರೆ ಕಾರಣಗಳನ್ನು ಕೂಡ ಮುಂದಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ವಿಜಯ ಸಂಕೇಶ್ವರ ಹೆಸರಿತ್ತು, ಬಿಜೆಪಿಯ ರಾಜ್ಯ ಉಸ್ತುವಾರಿ ಕೆ ಮುರಳೀಧರ್ ರಾವ್ ಅವರ ಹೆಸರಿತ್ತು, ಇನ್ನು ಅನೇಕರ ಹೆಸರುಗಳಿತ್ತು. ಅವರೆಲ್ಲ ಹೆಸರುಗಳನ್ನ ಕೈಬಿಟ್ಟು ಅಲ್ಲಿ ಪ್ರಮುಖವಾಗಿ ಪ್ರಕಾಶ್ ಶೆಟ್ಟಿ ಹೆಸರನ್ನ ಮುನ್ನೆ ಮುನ್ನೆಲೆಗೆ ತಂದಿರುವಂತದ್ದು ಕೂಡ ಬಹಳಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಯಾಕಂದ್ರೆ ಇಲ್ಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಡಿ ವಿ ಸದಾನಂದಗೌಡರು, ಮುಖ್ಯಮಂತ್ರಿ ಪುತ್ರ B Y Vijayendra, C T Ravi ಅನೇಕರು ಪ್ರಕಾಶ್ ಶೆಟ್ಟಿ ಪರವಾಗಿ ಲಾಬಿ ಮಾಡಿದ್ರ ಫಲವ ಅಥವಾ ಮುಖ್ಯಮಂತ್ರಿ ಪುತ್ರ ಇದಕ್ಕೆ ಎಂಟ್ರಿ ಆಗಿದ್ರಿಂದ ಅವರ ಹೆಸರು ಮುನ್ನೆಲೆಗೆ ಬಂತ ಅನ್ನೋದು ಕೂಡ ಇಲ್ಲಿ ಬಹಳಷ್ಟು ಪ್ರಶ್ನೆಗೆ ಒಡಮೂಡುತ್ತೆ. ಪ್ರಮುಖವಾಗಿ ಈಗಾಗಲೇ ಐವರ ಹೆಸರನ್ನ ಕಳಿಸ್ಕೊಡ್ಲಾಗಿದೆ. ಪೃಥ್ವಿರಾಜ್ ಆರ್ನಳ್ಳಿ ಕೇಂದ್ರ ಸಂಸದೀಯ ಮಂಡಳಿ ಇವತ್ತು ಸಭೆ ಸೇರ್ಬೇಕಾಗಿದೆ. ಕೇಂದ್ರ ಸಂಸದೀಯ ಮಂಡಳಿ ಸಭೆ ಸೇರಿ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಒಳಗಡೆ ಯಾರು ರಾಜ್ಯದಿಂದ ಇಬ್ಬರು ಅಭ್ಯರ್ಥಿಗಳ ಅನ್ನೋದನ್ನ ಲೀಸ್ಟ್ ಅನ್ನ ಕಳಿಸ್ಕೊಡ್ಲಿದೆ. ಪ್ರಮುಖವಾಗಿ ಪೃಥ್ವಿರಾಜ್ ಆರ್ನಳ್ಳಿ ಬಿಜೆಪಿ ಜಾಣ ಜಾಣ ಹೆಜ್ಜೆಯನ್ನಿಟ್ಟಿದೆ. ಮೂರನೇ ಅಭ್ಯರ್ಥಿಯನ್ನು ಕಣಕ್ಕಿಳಿಸದಿರಲು ನಿರ್ಧಾರವನ್ನು ಮಾಡಿದೆ. ಆ ಮುಖಾಂತರ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರಿಗೆ ಪರೋಕ್ಷವಾಗಿ ಬಿಜೆಪಿ ಬೆಂಬಲವನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಪಕ್ಷ ಮತ್ತು ಸಿದ್ಧಾಂತ ವಿಚಾರ ಬಂದಾಗ ಬಿಜೆಪಿ ಮತ್ತು ಜೆಡಿಎಸ್ ನಡುವೆ ಬಹಳಷ್ಟು ಅಂತರ ಇರುವಂತದ್ದು. ಆದ್ರೂ ಕೂಡ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಬಿಜೆಪಿಯ ವರಿಷ್ಠರ ಜೊತೆ ತಮ್ಮದೇ ಆದ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ಇವತ್ತು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಅವರ ಹುಟ್ಟುಹಬ್ಬ ಹುಟ್ಟುಹಬ್ಬಕ್ಕೆ ಶುಭಾಶಯನ್ನ ಶುಭಾಶಯವನ್ನ ಕೋರ್ತಾರೆ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಜೊತೆ ಆಗಾಗ ಚರ್ಚೆಯನ್ನು ಕೂಡ ಮಾಡ್ತಿರ್ತಾರೆ. ಇಂತಹ ಸಂದರ್ಭ ಎಲ್ಲೊಂದ್ ಕಡೆ ಬಿಜೆಪಿ ಪರೋಕ್ಷವಾಗಿ ದೇವೇಗೌಡರ ಬೆಂಬಲಕ್ಕೆ ನಿಂತಿರುವಂತದ್ದು. ಒಂದು ವೇಳೆ ದೇವೇಗೌಡರಿಗೆ ಜೆಡಿಎಸ್ ಕಾಂಗ್ರೆಸ್ ಏನಾದ್ರೂ ಬೆಂಬಲ ನೀಡಿದ್ರೆ ಬಿಜೆಪಿ ಸಿದ್ಧವಾಗಿದೆ ಎಂಬ ಸಂದೇಶ ಕಳಿಸುವ ಮುಖಾಂತರ ಕಾಂಗ್ರೆಸ್ಗೆ ಇಕ್ಕಟ್ಟಿನ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. Prithviraj Arnalli.
Okay, thank you Chidanand Patel ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.